ಸೊ ತುಮಕೂರು ಟೌನ್ ಮತ್ತು ಇನ್ಫ್ಯಾಕ್ಟ್ ಇಡೀ ತುಮಕೂರು ಡಿಸ್ಟ್ರಿಕ್ಟಲ್ಲಿ ಹತ್ತು ತಾಲೂಕು ಮೇಯ್ನ್ ಹೆಡ್ ಕ್ವಾರ್ಟರ್ಸಲ್ಲಿ ನಮಗೆ ಭಾಳಷ್ಟು ಆಟೋಸ್ ಇದ್ದಾವೆ. ಆ್ಯಂಡ್ ಅವ್ಯ ಸ್ವಲ್ಪ ಇದು there is no regulation ಅವ್ರ ಮೇಲೆ. ಎಲ್ಲಿ ಯಾರಾದರೂ ಎಲ್ಲಿ ಬೇಕಾದರೂ ಅವರು ಹೋಗಿ ಓಡಾಡ್ತಾ ಇದ್ದಾರೆ. ಇದ್ರ ಸಲುವಾಗಿ ನಾವು ಎರಡು ಮುಖ್ಯ ವಿಚಾರಗಳು ಆ, ಗಂಭೀರವಾಗಿ ತೊಗೊಂಡಿದ್ವಿ. ಒಂದು, ಆ, ಈ ಆಟೋಸ್ಗೆ ಮೊದಲ ತುಮಕೂರು ಟ್ರಾಫಿಕ್ ಪೊಲೀಸ್ ನಂಬರ್ ಅಂತ ಒಂದಿತ್ತು. ಟ್ರಾಫಿಕ್ ಆಟೋ ಮೇಲೆ ಆ ನಂಬರ್ ಇರುತ್ತೆ. ಜೊತೆಗೆ ಟ್ರಾಫಿಕ್ ಆಟೋ ಒಳಗಡೆ ಟ್ರಾಫ್ ಆಟೋ ಡೀಟೇಲ್ಸ್ ಮತ್ತು ಡ್ರೈವರ್ ಚಾಲಕನ ಡೀಟೇಲ್ಸ್ ಪೂರ್ತಿ ಅಲ್ಲಿ ಅದರಲ್ಲಿ ಇರುತ್ತೆ. ಅದು ಮತ್ತೆ ವಾಪಸ್ ಅಳವಡಿಸ್ತಾ ಇದ್ದೀವಿ. ಮಾರ್ಚ್ ಫಸ್ಟಿಂದ ಎಲ್ಲ ಆಟೋಗಳು ಅವರವ್ರ ಕ್ಷೇತ್ರದಲ್ಲಿ, ತುಮಕೂರು ಟೌನಲ್ಲಿರುವವರು ತುಮಕೂರು ಟ್ರಾಫಿಕ್ ಪೊಲೀಸ್, ಕುಣಿಗಲ್, ತಿಪಟೂರು ಅವರವ್ರ ತಾಲೂಕು ಕ್ಷೇತ್ರದಲ್ಲಿ ಆರ್ ಟಿ ಓಸ್ ಇದ್ದಾವೆ. ಆರ್ ಟಿ ಒ ಕ್ಷೇತ್ರದಲ್ಲಿ ಯಾರ್ಯಾರು ಬರ್ತಾರೋ ಅವ್ರ ಕೆಳಗಡೆ ಅವರು ಈ ನಂಬರ್ಸ್ ಹಾಕ್ಸ್ಕೋಬೇಕಾಗುತ್ತೆ. ಆ್ಯಂಡ್ ಎರಡನೇದು, ತುಮಕೂರಲ್ಲಿ ಸ್ಮಾರ್ಟ್ ಸಿಟಿ ಬಂದಾದ ಮೇಲೆ ಹಳೇ ಏನು ಆಟೋ ಸ್ಟ್ಯಾಂಡ್ಸ್ ಇತ್ತು, ಅವು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾವೆ. ಅದಾದ ಮೇಲೆ ವಾಪಸ್ ಮತ್ತೆ ಚಾಲನೆ ಮಾಡಿಸಿರಲಿಲ್ಲ. ಈಗ ಅದು ನಾವು ಮತ್ತೆ ಕಾರ್ಪೊರೇಷನ್ ಅವರು ನಾವು ಒಂದು ಜಾಯಿಂಟ್ ಅಸೈನ್ಮೆಂಟ್ ತೊಗೊಂಡು ಮಾಡಿದ್ವಿ. ಈಗಾಗಲೇ ಎರಡು ಮೂರು ಮೀಟಿಂಗ್ಸ್ ಮಾಡಿದ್ವಿ. ಸದ್ಯಕ್ಕೆ ಫೀಲ್ಡ್ ಸರ್ವೆ ನಡ್ತಾ ಇದೆ. ಪೊಲೀಸ್ ಮತ್ತು ಕಾರ್ಪೊರೇಷನ್ ಅವರು ಮತ್ತು ಆರ್ ಟಿ ಒ ಅವರು ಸಹ ಎಲ್ಲೆಲ್ಲಿ ಅವರಿಗೆ ಈಗಾಗಲೇ ಆಟೋ ಚಾಲಕರ ಜೊತೆನೂ ಒಂದು ಮೀಟಿಂಗ್ ಮಾಡಿ ಅವರಿಂದನೂ ಡಿಮ್ಯಾಂಡ್ ತೊಗೊಂಡಿದ್ವಿ, ಹೇಗೆ ಆಟೋ ಚಾ ಎಲ್ಲೆಲ್ಲಿ ಬೇಕು ಅವರಿಗೆ ಅಂತ. ಆ ವಿಚಾರದಲ್ಲಿ ಸೊ ಈಗ ಹೊಸ ಆಟೋ ಸ್ಟ್ಯಾಂಡ್ಸ್ ಅದನ್ನು ಮಾರ್ಚ್ ಒಂದು ಒಳಗಡೆ ನಾವು ಅನೌನ್ಸ್ ಮಾಡ್ತೀವಿ, ಎಲ್ಲೆಲ್ಲಿ ಆಟೋ ಸ್ಟ್ಯಾಂಡ್ಸ್ ಇದ್ದಾವೆ ಅಂತ. ಅಲ್ಲಿ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ಸಹ ಕಾರ್ಪೊರೇಷನ್ ಅವರು ಅಳವಡಿಸ್ತಾರೆ. ಅದು ಅಳವಡಿಸಿ ಭಾಳ ಸೂಕ್ ಡಿಸಿಪ್ಲೈನ್ಡ್ ಆಗಿ, ಶಿಸ್ತು ಕ್ರಮಬದ್ಧವಾಗಿ ಆಟೋ ಸ್ಟ್ಯಾಂಡ್ಸನ್ನು ಅಳವಡಿಸ್ತೀವಿ. ಅವರಿಂದ ಆಟೋ ಚಾಲಕರಿಂದನೂ ಸಹ ನಾವು ಅದೇ ಕೋಆಪ್ರೇಷನ್ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಟೈಮ್ ಬಾಂಡಿಂಗ್ ಏನು ಕೊಟ್ಟಿದ್ದಾರೆ ಸರ್? ಅಕಸ್ಮಾತ್ ಅದು ಆ- ಆ ಟೈಮಲ್ಲಿ ಹಾಕೊಂಡಿದ್ರೆ ಅದನ್ನ ದಂಡ ಫೈನ್ ಹಾಕ್ತಾರೆ?
ಸೊ ಒನ್ ಮಂತ್ ಮಾರ್ಚ್ ಫಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ. ಮಾರ್ಚ್ ತರ್ಟಿಯತ್ ಒಳಗಡೆ ಎಲ್ಲ ಆಟೋಗಳು ಆ, ಆ ನಂಬರ್ ಅಳವಡಿಸ್ಕೋಬೇಕು. ಆ್ಯಂಡ್ ಅವರು ಈಗಾಗಲೇ ನಮಗೆ ಆರ್ ಟಿ ಒ ಇಂದ ಒಂದು ಮಾಹಿತಿ ಬಂದಿದೆ. Around Tumakuru R T O sub division ಕೆಳಗಡೆ ಏಳ್ನೂರು ಏಳು ಸಾವಿರ ಐದುನೂರು autos, seven thousand five hundred autos ಆ್ಯಾವ್ರೇಜಲ್ಲಿ fitness lapse ಆಗಿದೆ. ಸೊ ಇಂಥ ಆಟೋಸು ಯಾ ಯಾರ್ಯಾದ್ರೂ ಡಾಕ್ಯುಮೆಂಟ್ಸ್ ಇಲ್ಲದೆ ಆಟೋಸ್ ಇವೆಲ್ಲ ನಾವು ಸೀಸ್ ಮಾಡಲಾಗುತ್ತೆ ಮಾರ್ಚ್ ಫಸ್ಟ್ ಒನ್ನಿಂದ.
ಸರ್, ಅಂದರೆ ಫಿಟ್ನೆಸ್ ಲ್ಯಾಪ್ಸ್ ಆಗಿರುವಂಥ ಆಟೋಗಳು ಎಷ್ಟು sir?
Around seven thousand five hundred only Tumakuru sub ಡಿವಿಷನಲ್ಲಿ ಇದ್ದಾವೆ.
ಎಫ್ ಸಿ ಲ್ಯಾಪ್ಸ್ ಆಗಿರುವಂಥದ್ದು?
ಫಿಟ್ನೆಸ್ ಲ್ಯಾಪ್ಸ್ ಆಗಿರೋದು ಹ್ಮ್, ಅದು. ಸೊ ಎಲ್ಲರಿಗೂ ಆ, ಆ, ಈ ಮಾ ನಿಮ್ಮ ಮೂಲಕನೇ ನಾನು ಎಲ್ಲ ಆಟೋ ಚಾಲಕರಿಗೆ ತಿಳಿಸ್ತಾ ಇದ್ದೀವಿ. ಸೊ ಮಾರ್ಚ್ ಫಸ್ಟ್ ಒಳಗಡೆ ಅವರು ಫಿಟ್ನೆಸ್ ಏನಿದೆ ಅದು ಸರಿಪಡಿಸ್ಕೋಬೇಕು. ಆ, ಇಲ್ಲ ಅಂದರೆ ಮಾರ್ಚ್ ಫಸ್ಟ್ ಆದಿಂದ ಆ, ಆದ ನಂತರ ನಾವು ಮತ್ತು ಆರ್ ಟಿ ಒ ಜೊತೆಗೆ ಜಾಯಿಂಟ್ ಎಕ್ಸೈಸ್ನಲ್ಲಿ ಯಾರ್ಯಾರಿಗಿಲ್ಲ ಅವರೆಲ್ಲರನ್ನೂ ನಾವು ಆ, ಕ್ರಮ ತಗೊಳ್ತೀವಿ. ಜೊತೆಗೆ ನಾವು ಈ ಟ್ರಾಫಿಕ್ ನಂಬರ್ ಏನು ಅಳವಡಿಸ್ತೀವಿ, ಅದು ಅಳವಡಿಸುವಾಗಲೂ ಸಹ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡಲಾಗುತ್ತೆ. ಆವಾಗಾದರೂ ಆವಾಗಲೂ ಸಹ ನಾವು ಏನಾದರೂ ಕಡಿಮೆ ಬಂದರೆ ಅವ್ರನ್ನು ಕ್ರಮ ತಗೊಳ್ಳಲಾಗುತ್ತೆ.
ಹಿಂದೆ ಡಿಸ್ಪ್ಲೇ ಕಾರ್ಡ್ ಹಾಕೊಬೇಕು ಅವ್ರು.
ನೇಮು ವೆಹಿಕಲ್.
ಟ್ರಾಫ್ ಆಟೋ ಮೇಲೆ ಮುಂಭಾಗ ಹಿಂಭಾಗ ನಂಬರ್ ಹಾಕೋಬೇಕಾಗುತ್ತೆ, T T P Tumakuru traffic police number.
ಓವರ್ಲೋಡ್ ಪ್ಯಾಸೆಂಜರ್ಸ್ನ
ಒಳಗಡೆ driver details along with his photo and vehicle details ಅದರಲ್ಲಿ ಇರಬೇಕಾಗುತ್ತೆ.
ಮತ್ತು ಓವರ್ಲೋಡ್ ಆಗ್ತಾರೆ ಸರ್. ಅಂದರೆ ಲಿಮಿಟೆಡ್ ತ್ರೀ ಸೀಟ್ಸ್ ಇದ್ದರೆ ಅವರು ಸೆವೆನ್ ಸೀಟ್ವರೆಗೂ, ಮತ್ತು ಮಕ್ಕಳನ್ನೆಲ್ಲ ಹತ್ತು ಹನ್ನೆರಡು ಮಕ್ಕಳನ್ನೆಲ್ಲ.
ಎಸ್, ಸೊ ಇದನ್ನು ಭಾಳ ಒಂದು ಡ್ರೈವ್ ಮಾಡಿ ಈ ಥರ ಮಾಡ್ದಂಗೆ ನೋಡ್ಕೊಳ್ತೀವಿ. ಆ್ಯಂಡ್ ಎಸ್ಪೆಷಲಿ ನಮಗೆ ಹೊಸ ಬಸ್ ಸ್ಟ್ಯಾಂಡ್ ಬಂದಾದ ಮೇಲೆ ಆ ಬಸ್ ಸ್ಟ್ಯಾಂಡ್ ಜಾಗ ಭಾಳ ಕಂಜೆಸ್ಟೆಡ್ ಆಗಿಬಿಟ್ಟಿದೆ. ಅಲ್ಲಿನೂ ಸಹ ಸ್ಟ್ರಕ್ಚರಲ್ ಚೇಂಜಸ್ ಏನೇನು ರೋಡ್ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ರೋಡ್ ಅರೇಂಜ್ಮೆಂಟ್ ಆಗಲಿ, ಇದೆಲ್ಲ ಚೇಂಜ್ ಮಾಡಲಾಗ್ತಾ ಇದೆ ಈಗ ಕ ಫಸ್ಟ್ ವೀಕ್ ಆಫ್ ಮಾರ್ಚಲ್ಲಿ.
ಹ್ಞೂ.
ಆ್ಯಂಡ್ ಈ ಆಟೋಸ್ಗೆ especially pri private bus stand and government bus stand and railway station, ಈ ಮೂರು ಕಡೆ ಪ್ರೀಪೇಯ್ಡ್ ಪಾ ಆಟೋ ಚ ಇದು ಅಲೋ ಮಾಡೋಕ್ಕೆ ಚಾರ್ಜಸ್ ಇದು ಮಾಡೋಕ್ಕೆ ಅಲೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಅದನ್ನು ನಾವು ಅಳವಡಿಸ್ತೀವಿ.
ಈ ಸ್ಕೂಲ್ ವ್ಯಾನ್ಸು, ಆಟೋಸು ಅದೆಲ್ಲ ಈ ಮಕ್ಕಳಿಗೆ ಅತಿ ಜಾಸ್ತಿ ಮಕ್ಕಳು ಓವರ್ ಲೋಡ್ ಆಗ್ತದೆ. ಈ ಮಕ್ಕಳು ಆಚೆ ಈಚೆ ಆಡ್ತಿರ್ತಾರೆ, ಹಿಂದ್ಗಡೆ ಜೋತಾಡ್ತಿರ್ತಾರೆ.
ಆ ಥರ ಸ್ಕೂಲ್ನವ್ರಿಗೆ ಏನಾದ್ರು
ಅದಕ್ಕೊಂದು ಹಾಂ.
ಸೊ ಈಗಾಗಲೇ ಸ್ಕೂಲ್ ನಾವು ಪ್ರತಿಯೊಂದು ತಿಂಗಳಲ್ಲಿ ಡ್ರೈವ್ ಮಾಡಿಸ್ತೀವಿ.
ರಿಸ್ಟ್ರಿಕ್ಷನ್ಸ್ ಅಥವಾ ಆಟೋ ಡ್ರೈವರ್ಗಳಿಗೆ?
ಸ ಜನರಲಿ ನಾವು ಅದು ಪಬ್ಲಿಕ್ ಮೀಡಿಯಾಗೆ ಹೇಳಿಲ್ಲ. ನನಗೆ ಮಾಹಿತಿ ಇರೋದಂಗೆ ಯಾರು ಎಲ್ಲೂ ನಾವು ಓವರ್ಲೋಡಿಂಗ್ ಬಿಡ್ತಾ ಇಲ್ಲ ಮಕ್ಕಳ ವಿಚಾರದಲ್ಲಿ ಎಸ್ಪೆಷಲಿ. Because ನಮ್ಮ ತುಮಕೂರು ಶೈಕ್ಷಣಿಕ ನಗರ ಆಗಿರೋದ್ರಿಂದ ಭಾಳಷ್ಟು ಸ್ಕೂಲ್ಸ್ ಇದ್ದಾವೆ. ಈಗಾಗಲೇ ನಾವೆಲ್ಲ ಸ್ಕೂಲ್ಸ್ ಕವರ್ ಮಾಡಿದ್ದೀವಿ, ಅವ್ರ ಡ್ರೈವರ್ಸ್ ಫಿಟ್ನೆಸ್ ಚೆಕ್ ಮಾಡಿದ್ವಿ, ಅವ್ರ ವೆಹಿಕಲ್ಸ್ ಫಿಟ್ನೆಸ್ ಚೆಕ್ ಮಾಡಿದ್ದೀವಿ. ಆ್ಯಂಡ್ ಎಲ್ಲೂ ಓವರ್ಲೋಡಿಂಗ್ ಇಲ್ಲದೆ ತೊಗೊಂಡು ಹೋಗೋ ಥರ ಈಗಾಗಲೇ ಸ್ಕೂಲ್ಸ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಸಾರ್ವಜನಿಕರು ಸಹ ನಾವು ಈಗಾಗಲೇ ಮನವಿ ಮಾಡ್ಕೊತಾ ಇದ್ದೀವಿ.
ಇನ್ನೊಂದು ಆಟೋದು ದರ ನಿಗದಿ ಬಗ್ಗೆ ಹೇಳಿ ಸರ್. ಅವರು ಯಾಕೆಂದರೆ ಹೆಚ್ಚುವರಿ ಕೇಳ್ತಾರೆ, ಮತ್ತು ಒಂದು ಸ್ವಲ್ಪ ಎಂಟು ಒಂಬತ್ತು ಗಂಟೆ ಆದರೂ ಸಾಕು.
ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಅಂದ್ರೆ ತುಂಬ ಜಾಸ್ತಿ ಕೇಳ್ತಾರೆ.
ಆಚೆ.
ಈಗ ಅದು ಮೀಟರ್ ಅಳವಡಿಸ್ಕೋಬೇಕು. ಸೊ ಆ ಮೀಟರ್ ಅಳವಡಿಸೋ ಥರನೂ ನಾವು ಕ್ರಮ ಚರ್ಯ ತಗೊಳ್ ಕ್ರಮಗಳು ತಗೊಳ್ತೀವಿ.
ಹಾಂ.